ಎಲ್ರಿಗೂ ನಮಸ್ತೆ, ನನ್ನ ಚಾನಲಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ biggboss Kannada season ಟ್ವೆಲಲ್ಲಿ ರಕ್ಷಿತ್ ಅವರು ನಿನ್ನೆ ಎಪಿಸೋಡಲ್ಲಿ ತುಂಬಾ ರೆಬಲ್ ಆದರು. ಯಾವ ವಿಷಯಕ್ಕೆ ರೆಬಲ್ ಆದರು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕೆಳಗೆ ಕಾಣ್ತಿರೋ ಬೆಲ್ ಬಟನನ್ನು ಒತ್ತಿ. ಏನು ಮೊನ್ನೆ ಎಪಿಸೋಡಲ್ಲಿ ರಕ್ಷಿತ್ ಅವರು ಸುಧೀರ್ ಅವ್ರ ಮೇಲೆ ಕೋಪ ಮಾಡಿಕೊಂಡು ಅವರು ಏನು ಅಸುರ ಟೀಮ್ ಏನಿತ್ತು ಅದನ್ನು ಬಿಟ್ಟು ಹೋದರು. ಆ ನಂತರ ಇದರಲ್ಲಿ ಸುಧಿ ಅವರು, ಅಸುರ ಸರ್ವೋಚ್ಚಾಧಿಪತಿಯಾದ ಸುಧಿ ಅವರು ಕಾಟ್ಲೆ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದರು ರಕ್ಷಿತ್ ಅವರಿಗೆ. ಅವ್ರು ಕಾ ಏನು ಮಾಡ್ತಿದ್ರು ಅದಕ್ಕೆ ಹೌದಾ ಹಾ ಹಾಗೆ ಎಲ್ಲ ಮಾಡ್ತಿದ್ರು. ಅದು ಸಣ್ಣದ್ರಲ್ಲೇ ಇತ್ತು. ನಿನ್ನೆ ಎಪಿಸೋಡಲ್ಲಿ ಅವರೇನೋ ಅಡುಗೆ ಮಾಡ್ತಿದ್ದನ್ನು ತಪ್ಪಿಸಿಡ್ಲಿಕ್ಕೆ ಸುಧಿ ಅವರು ಹೇಳ್ತಾರೆ. ಹಾಗೆ ಬೇರೆ ಸ್ಪರ್ಧಿಗಳನ್ನು ತಪ್ಪಿಸಿಟ್ಟಾಗ ಧನುಷ್ ಅವರನ್ನು ನೋಡಿ ಫುಡ್ಡಲ್ಲಿ ಆ ಥರ ಮಾಡಬಾರ್ದು ಅಂತ ಹೇಳಿ ಅದನ್ನು ತಂದು ಅವರಿಗೆ ರಕ್ಷಿತ್ ಅವ್ರಿಗೆ ಕೊಡ್ತಾರೆ. ಅವರೇನೋ ಮತ್ತೆ ಕೊ ಅದನ್ನೇನೋ ಮಾಡ್ತಿರುವಾಗ ಸುದ್ದಿ ಅವರು ಗಿಲ್ಲಿ ಅವರ ಲೋಟದಲ್ಲಿದ್ದ ಗ್ರೀನ್ ಟೀಯನ್ನು ಹಾಕಿ ಅದನ್ನು ಸ್ಪಾಯಿಲ್ ಮಾಡ್ತಾರೆ, ಹಾಳು ಮಾಡ್ತಾರೆ. ಅದು ಅವರಿಗೂ ರಕ್ಷಿತ್ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಅವರೇನು ಮಾತಾಡಲ್ಲ, ಸಿಟ್ಟು ಬಂದಿರ್ತದೆ. ಅದನ್ನು ಹಿಡ್ಕೊಂಡು ಹೋಗಿ ಏನು ಮಂಜು ಭಾಷಿಣಿ ಅವ್ರು ಏನು ಮಾ ಅಡುಗೆ ಮಾಡ್ತಿದ್ರು, ಚಿಕನ್ ಮಾಡ್ತಿದ್ರು, ಅದಕ್ಕೆ ಸುರಿತಾರೆ. ಇವಾಗ ಇಬ್ರದ್ದು ಫುಡ್ಡು ಹಾಳಾಗಿರ್ತದೆ. ಆದರೂ ಇವ್ರಿಗೆ ರಕ್ಷಿತರಿಗೆ ಸ್ವಲ್ಪ ಸಮಾಧಾನ ಆಗಿರ್ತದೆ. ಅಂದರೆ ಸುದ್ದಿ ಅವರಿಗೆ ರಿವೆಂಜ್ ತಗೊಂಡಾಗೆ ಅವರು ಮಾಡಿದರು, ಸೀದಾ ಹೋಗಿ ಕೂತ್ಕೊಂಡಿರ್ತಾರೆ. ಆದರೆ ಮಂಜು ಭಾಷಿಣಿ ಅವ್ರಿಗೆ ಬೇಜಾರಾಗ್ತದೆ. ಅಂದರೆ ಅವ್ರದ್ದು ತಪ್ಪೇ ಇಲ್ಲದೆ ಅವ್ರ ಫುಡ್ ಹಾಳಾಯ್ತಲ್ಲ ಅಂತೇಳಿ ಅವರು ಒಂದು ಎರಡು ಮಾತ್ರ ಆಡ್ತಾರೆ. ರಕ್ಷಿತ್ ಅವ್ರು ಸುಮ್ಮನೆ ಕೂತ್ಕೊಂಡು ಕೇಳ್ತಾರೆ. ಆದರೂ ಅವ್ರು ತುಂಬ ಮಾತಾಡಿದನ್ನು ಕೇಳಿ, ಅವ್ರು ನಂದನ್ನು ಹಾಳು ಮಾಡುವಾಗ ನೀವು ಇದ್ರಲ್ಲ, ನೀವು ಏನು ಮಾಡ್ಲಿಕ್ಕೆ ಹೋಗಲಿಲ್ಲಲ್ಲ, ನೀವು ಅಸುರರ ಟೀಮ್ ತಾನೆ, ಅದಕ್ಕೋಸ್ಕರ ಅವ್ರಿಗೂ ಫುಡ್ ಸಿಗಬಾರ್ದು ಅಂತೇಳಿ ನಾನು ಹಾಗೆ ಮಾಡಿದ್ದು ಅಂತೇಳಿ ಹೇಳ್ತಾರೆ. ಅವಾಗ ಮಂಜು ಭಾಷಿಣಿಯವರು ಇದೇ ಥರ ನಮ್ಮ ನಮಗೂ ಮಾಡ್ಲಿಕ್ಕೆ ಬರ್ತದೆ, ನಿಮ್ಮ ಫುಡ್ಡನ್ನು ನಾವು ಹಾಳು ಮಾಡ್ಲಿಕ್ಕೆ ಆಗುತ್ತೆ, ನಾವು ಸ್ಪಾಯ್ಲ್ ಮಾಡ್ಬೋದು ಅಂತೇಳಿ ಇದು ಮಾಡ್ತಾರೆ. ಆವಾಗ ಹಾಗೆ ಹೇಗೆ ಮಾಡಲಿಕ್ಕಾಗುತ್ತೆ ಅಂತೇಳಿ ಇವರು ಮಾತಿಗೆ ಮಾತು ಬೆಳೀತದೆ. ಬೆಳೆದಾಗ ಮಂಜು ಭಾಷಿಣಿಯವರು ಏನು ಅಡುಗೆ ಮಾಡ್ತಿದ್ರು ಅದನ್ನು ಹೀಗೆ ಎರ್ಚಿದ ಥರ ಮಾಡ್ತಾರೆ. ಆ ಸ್ವಲ್ಪ ಮಾಡ್ತಾರೆ ಹೊರತು ಅದು ಅವ್ರ ಮೈಗೆ ಫುಲ್ ಬಿದ್ದಿಲ್ಲ, ಎರ್ಚಿದ ಥರ ಮಾಡ್ತಾರೆ. ಅದು ಅಕಸ್ಮಾತಾಗಿ ಒಂದು ಎರಡು ಡ್ರಾಪ್ಸ್ ಬಿದ್ದಿರ್ತದೆ. ಅದು ರಕ್ಷಿತ್ ಅವರಿಗೆ ತುಂಬ ಬೇಜಾರಾಗ್ತದೆ. ಅವರು ಸುಮ್ಮನೆ ಹೀಗೆ ಕೂತ್ಕೊಂಡಿರುವಾಗ ಅಶ್ವಿನಿ ಅವ್ರ ಹತ್ರ ಹೇಳ್ತಾರೆ, ಅದು ಮೇ ಬಿ ನನ್ನ ಮುಖಕ್ಕೆ ಬಿದ್ದು ಏನಾದರೂ ಹಾಳಾದರೆ ಅಂತೇಳಿ ಮಾತು ಬರ್ತದೆ. ಅದನ್ನು ಅವರು ಹಾಗೆ ಬಿಡಲ್ಲ, ಹೋಗಿ ಮಂಜು ಭಾಷಿಣಿ ಅವ್ರ ಹತ್ರನೇ ಹೇಳ್ತಾರೆ. ಅವ್ರಿಗೂ ಅರ್ಥ ಆಗ್ತದೆ ಮಂಜು ಭಾಷಿಣಿ ಅವರಿಗೆ ನಾ ಅದು ಮಾಡಿದ ತಪ್ಪು ಅಂತೇಳಿ. ಆದರೆ ಈ ಒಂದು ವಿಷಯದಲ್ಲಿ ತುಂಬ ರೆಬಲ್ ಆಗಿರ್ತಾರ. ಆಗ ಸ್ಪರ್ಧಿಗಳು ಬಂದು ಹೇಳ್ತಾರೆ, ನೀವು ಕೂಡ ಮಾಡಿದ ತಪ್ಪು, ನಮ್ಮ ಫುಡ್ ಹಾಳು ಮಾಡಿದ್ದು ತಪ್ಪಲ್ಲ, ಹನ್ನೆರಡು ಜನದ ಊಟ ನೀವು ಕಿತ್ಕೊಂಡಾಗೆ ಆಗಲಿಲ್ವಾ, ನಮಗೆ ಫಸ್ಟ್ ಎರಡು ವಾರದಲ್ಲಿ ಕೂಡ ಊಟ ಇರಲಿಲ್ಲ, ಅದು ಎಷ್ಟು ಕಷ್ಟ ಇತ್ತು ಅಂತೇಳಿ ನಿಮ್ಗೆ ಗೊತ್ತಾ ಅಂತೇಳಿ ಸ್ಪರ್ಧಿಗಳು ಬೇರೆಯವ್ರಿಗೂ ಹೇಳ್ತಾರೆ. ಆವಾಗ ಅಶ್ವಿನಿ ಅವರು ಸ್ಟ್ಯಾಂಡ್ ತಗೊಳ್ತಾರೆ, ನಿಮ್ಮದು ಮಾತ್ರ ಹೊಟ್ಟೆನಾ, ಪಾಪ ಅವಳ್ದೇನು, ಊಟದ ವಿಷಯದಲ್ಲಿ ಯಾರು ಏನು ಮಾಡಬಾರ್ದು, ಅಸುರನೇ ಇರಲಿ ರಾಜರೇ ಇರಲಿ, ಊಟದ ವಿಷಯದಲ್ಲಿ ಯಾರು ಏನು ಮಾಡಬಾರ್ದು ಅಂತೇಳಿ ಸ್ಟ್ಯಾಂಡ್ ತಗೊಳ್ತಾರೆ.
ಇದು ಮೊನ್ನೆ ಗಲಭೆ ಏನಾಯಿತು ರಕ್ಷಿತಾ ಮತ್ತು ಸುದಿ ಮತ್ತು ಮಂಜು ಭಾಷಿಣಿಯವರಲ್ಲಿ ಆದದ್ದು ವಿಷಯ. ಇದು ಸಣ್ಣ ಮ್ಯಾಟ್ರ್, ಅದು ತುಂಬ ಇಲ್ಲಿ ಬಿಗ್ ಬಾಸಲ್ಲಿ ಏನಂದರೆ ಸಣ್ಣ ಸಣ್ಣ ಮ್ಯಾಟ್ರ್ ಕೂಡ ದೊಡ್ಡ ದೊಡ್ಡ ವಿಷಯ ಆಗ್ತಾ ಇದೆ. ಇಷ್ಟು ಈ ವಿಡಿಯೋದು ಸಾರಾಂಶ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Tata, bye bye, see you.